ನಮಸ್ಕಾರ ವೀಕ್ಷಕರ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. NDA ಕೂಟದಿಂದ ಜಾತ್ಯತೀತ ಜನತಾ ದಳವನ್ನ ದೂರ ಇಡ್ಲಿಕ್ಕೆ ಅಥವಾ ಅವ್ರನ್ನ ವೇದಿಕೆಯನ್ನತ್ತಾಗಿ ಅಥವಾ ಭಾರತೀಯ ಜನತಾ ಪಕ್ಷದ ದೊಡ್ಡ ದೊಡ್ಡ ನಾಯಕರು ಬಂದಂತ ವೇದಿಕೆಗೆ ಜೆಡಿಎಸ್ ನಾಯಕರನ್ನ ಆಹ್ವಾನಿಸದ ಹಾಗೆ, ಆಹ್ವಾನ ಮಾಡದ ಹಾಗೆ ಅಥವಾ ಅವ್ರನ್ನ ವೇದಿಕೆ ಹತ್ತದ ಹಾಗೆ ನೋಡ್ಕೊಳ್ಳಿ ಅಂತ ಕೇಂದ್ರದಿಂದ ಮೆಸೇಜ್ ಬಂದಿದೆಯಾ ರಾಜ್ಯದ ನಾಯಕರುಗಳಿಗೆ? ಎಸ್ ಅಂತ ಹೇಳ್ತಾ ಇದೆ ಈ ವರದಿ. ಇತ್ತೀಚೆಗೆ ಕುಮಾರಸ್ವಾಮಿ ಅವರು ವೇದಿಕೆಯನ್ನತ್ತು ಪ್ರಯತ್ನವನ್ನ ಪಟ್ಟು ವೇದಿಕೆಯನ್ನ ಹತ್ತಿದ್ರು ಅನ್ನೋ ಮಾತಿರ್ಬೋದು. ಇವೆಲ್ಲವೂ ಕೂಡ ಜೆಡಿಎಸ್ ನ ದೂರ ಇಟ್ಟಿ, ಅದರಲ್ಲೂ ಮೋದಿ ಬಂದಂತ ಕಾರ್ಯಕ್ರಮಗಳಲ್ಲಿ ಜೆಡಿಎಸ್ ವೇದಿಕೆ ಮೇಲೆ ಇರಬಾರ್ದು, ಜೆಡಿಎಸ್ ಯಾವುದೇ ನಾಯಕರು ವೇದಿಕೆ ಮೇಲೆ ಬರಬಾರ್ದು, ವೇದಿಕೆ ಮೇಲೆ ಬರಬಾರ್ದು ಅನ್ನೋ ಸಂದೇಶವನ್ನ ರವಾನಿಸಿದೆಯಾ? ಎಲ್ಲವನ್ನ ನಿಮ್ಮ ಮುಂದೆ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನು ಪ್ರಜ್ವಲ್ ರೇವಣ್ಣ ಪ್ರಕರಣ ಆಯ್ತು, ಈ ಪ್ರಕರಣದಿಂದ ಜೆಡಿಎಸ್ ಮಾತ್ರ ಅಲ್ಲ, ಭಾರತೀಯ ಜನತಾ ಪಕ್ಷ ಕೂಡ ಮುಜುಗರಕ್ಕೊಳಗಾಗಿದೆ. ಸ್ವತಃ ಮೋದಿ ಅವರೇ ಮುಜುಗರಕ್ಕೊಳಗಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೋದಿ ಅವರೇ ಸಂದೇಶವನ್ನ ಕಳಿಸಿದ್ದಾರೆ ರಾಜ್ಯ ನಾಯಕರುಗಳಿಗೆ, ಯಾವುದೇ ಕಾರಣಕ್ಕೂ ಜೆಡಿಎಸ್ ನಾಯಕರನ್ನ ಹತ್ರಕ್ಕೆ ಬಿಟ್ಕೋಬೇಡಿ, ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಇಡ್ಲಿಕ್ಕೆ ಪ್ರಯತ್ನವನ್ನ ಪಡಿ. ಈ ಪ್ರಕರಣ ಇತ್ಯರ್ಥ ಆಗೋವರೆಗೂ ಒಂದ್ ವೇಳೆ ಜೆಡಿಎಸ್ ಅಲ್ಲಿ ಇರ್ತಕ್ಕಂಥ ಶಾಸಕರುಗಳು ನಮ್ಮ ಜೊತೆ ನಮ್ಮ ವೇದಿಕೆಯಲ್ಲಿ ಬರಲೇಬೇಕು ಅನ್ನೋದಾದ್ರೆ ಅವರು ನಮ್ಮ ಪಕ್ಷಕ್ಕೆ ಬರಲಿ, ಅಥವಾ ಜೆಡಿಎಸ್ ನಾಯಕರುಗಳು ತಮ್ಮ ಪಕ್ಷವನ್ನ ಜೆಡಿಎಸ್ ಅನ್ನ ಜಾತ್ಯತೀತ ಜನತಾ ದಳವನ್ನ ಬಿಜೆಪಿಯೊಂದಿಗೆ ವಿಲೀನ ಮಾಡ್ಲಿ. ಅದರ ಹೊರತುಪಡಿಸಿ ಈ ಪ್ರಕರಣ ಕ್ಲಿಯರ್ ಆಗೋವರೆಗೂ ಕೂಡ ಅವರಿಂದ ಎಷ್ಟು ಅಂತರ ಕಾಯ್ಕೊಳ್ಳಿಕ್ಕೆ ಸಾಧ್ಯನೋ ಅಷ್ಟು ಅಂತರವನ್ನ ನೀವು ಕಾಯ್ಕೊಳ್ಳಿ. ಯಾಕೆಂದ್ರೆ ಇದು ಕೇವಲ ಒಬ್ಬರಿಗೆ ಮಾಡುವಂತ ಕೃತ್ಯ ಅಲ್ಲ, ಸಾವಿರಾರು ಲಕ್ಷಾಂತರ ಮಹಿಳೆಯರ ಮಾನದ ಪ್ರಶ್ನೆ. ಹಾಗಾಗಿ ಈ ಕೃತ್ಯ ನಮಗೆ ರಾಜ್ಯ ಮಟ್ಟದಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ತೊಂದರೆಯನ್ನ ಕೊಡ್ತಾ ಇದೆ. ನಾವು ಜೆಡಿಎಸ್ ಜೊತೆ ಮೈತ್ರಿಯನ್ನ ಮಾಡ್ಕೊಂಡು ತಪ್ಪು ಮಾಡಿದ್ವಿ ಅನ್ನೋ ಮಾತನ್ನ ಸ್ವತಃ ಮೋದಿ ಅವರೇ ರಾಜ್ಯದ ನಾಯಕರ ಜೊತೆ ಹಂಚ್ಕೊಂಡಿದ್ದಾರೆ, ಖುದ್ದು ಯಡಿಯೂರಪ್ಪ ಅವ್ರ ಜೊತೆ ಹಂಚ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನು ಜಾತ್ಯತೀತ ತತ್ವವನ್ನ, ಸೆಕ್ಯುಲರಿಸಂ ಅನ್ನ ಮೈಲಿ ಎಂಟಿ ಇಡ್ಸ್ಕೊಂಡಾಗೆ ನಾನು ಹುಟ್ಟಿದ್ರೆ ಮುಂದಿನ ಜನ್ಮದಲ್ಲಿ ಮುಸ್ಲಿಂನಾಗಿ ಹುಟ್ಟುತ್ತೇನೆ ಅಂತ ಹೇಳಿದಂತ ದೇವೇಗೌಡರು ಇತ್ತೀಚೆಗೆ ಎಲ್ಲ ತನ್ನ ತತ್ವಗಳಿಗೆ, ಸಿದ್ಧಾಂತಗಳಿಗೆ ತಿಲಾಂಜಲಿಯನ್ನ ಆಡಿ ಬಿಜೆಪಿ ಜೊತೆ ಮೈತ್ರಿಯನ್ನ ಮಾಡ್ಕೊಂಡಿದ್ರು. ಈ ಬಾರಿ ಏನಾದ್ರೂ ಮಾಡಿ 2ರಿಂದ 3 ಸ್ಥಾನವನ್ನ ಗೆಲ್ತೇವೆ ಅನ್ನೋ ಕನಸನ್ನ ಕಾಣ್ತಿದ್ದಂತ ದೇವೇಗೌಡರಿಗೆ ಇದೊಂದು ಬಿಗ್ ಶಾಕ್. ಏನಾದ್ರೂ ಮಾಡಿ ಕುಮಾರಸ್ವಾಮಿಯನ್ನ ಕೇಂದ್ರದಲ್ಲಿ ಮಂತ್ರಿ ಮಾಡುವ ಮುಖಾಂತರ ಒಕ್ಕಲಿಗರ ನಾಯಕತ್ವವನ್ನ ಮತ್ತೆ ನಮ್ಮದೇ ಕೈಗೆ ತಗಬೇಕು ಅನ್ಕೊಂಡಿದ್ದಂತ ದೇವೇಗೌಡರಿಗೆ ಇದೊಂದು ಬಿಗ್ ಶಾಕ್ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಯಾವುದೇ ಕಾರಣಕ್ಕೂ ಅವರ ಜೊತೆ ಮೈತ್ರಿ ಬೇಡ, ಒಂದು ವೇಳೆ ದೇವೇಗೌಡರ ಕುಟುಂಬವನ್ನು ಹೊರತುಪಡಿಸಿ ಉಳಿದಂತ 17 ಜನ ಶಾಸಕರಿದ್ದಾರೆ, ಆ 17 ಜನ ಶಾಸಕರನ್ನ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಸ್ಕೊಳ್ಳಿ ಅನ್ನೋ ಸಂದೇಶವನ್ನ ಸ್ವತಃ ಮೋದಿಯವರೇ ಕೊಟ್ಟಿದ್ದಾರೆ. ಜೊತೆಗೆ ಜಾತ್ಯತೀತ ನಾಯಕರೊಂದಿಗೆ, ಸರ್ವೋಚ್ಚ ನಾಯಕರೊಂದಿಗೆ ಮಾತನಾಡಿರ್ತಕ್ಕಂಥ ಮೋದಿ, ಈ ಪ್ರಕರಣ ಮುಗಿಯೋವರೆಗೂ ಕೂಡ ಆದಷ್ಟು ನೀವು ಅಂತರವನ್ನ ಕಾಯ್ಕೊಳ್ಳಿ, ಇದ್ರಿಂದ ನಮಗೆ ಮುಜುಗರವಾಗುತ್ತೆ, ಈ ಪ್ರಕರಣದಿಂದ ನನಗೆ ಮುಜುಗರ ಆಗ್ತಾ ಇದೆ, ನನ್ನ ಹೆಸರಿಗೆ ಮಸಿ ಬಳ್ದಂಗ ಆಗ್ತಾ ಇದೆ, ಹಾಗಾಗಿ NDA ಕೂಟದಿಂದ ಸಾಧ್ಯವಾದಷ್ಟು ನೀವು ದೂರದಲ್ಲಿರಿ ಅನ್ನೋ ಮಾತನ್ನ ಸ್ವತಃ ಮೋದಿ ಅವರೇ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಇಳಿ ವಯಸ್ಸಲ್ಲಿ ದೇವೇಗೌಡರಿಗೆ ನಿಜವಾಗ್ಲೂ ಏನನ್ನ ನಿರೀಕ್ಷಿಸಿರ್ಲಿಲ್ವೋ ಆ ಒಂದು ಸುದ್ದಿ ದೇವೇಗೌಡರ ಕಿವಿಯನ್ನ ಬೀಳ್ತಾ ಇದೆ. ಪ್ರಜ್ವಲ್ ಮಾಡಿದ ಸ್ವಯಂಕೃತ ಅಪರಾಧದಿಂದಾಗಿ, ಪ್ರಜ್ವಲ್ ಅನ್ನೋ ವಿಕೃತ ಕಾಮಿಯಿಂದಾಗಿ ದೇವೇಗೌಡರಂತ 90ರ ಇಳಿವಯಸ್ಸಿನ ರಾಜಕಾರಣಿ ನೋವನ್ನ, ಸಂಕಟವನ್ನ ಅನುಭವಿಸಬೇಕಾಗಿದೆ. ಜೊತೆಗೆ ಇನ್ನೊಂದೇನಂದ್ರೆ, ಈಗ NDA ಕೂಟ, NDA ತುಂಬಾ ಬಲವಾಗಿ ನಂಬಿದ್ರು ದೇವೇಗೌಡರು. ಜೊತೆಗೆ ಸ್ವತಃ ಮೋದಿ ಎದುರಿಗೆ ಗರ್ಜನೆಯನ್ನ ಮಾಡಿದ್ರು, ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಮಾತನಾಡಿದ್ರು, ಚೊಂಬನ್ನ ಅಕ್ಷಯ ಪಾತ್ರೆ ಅಂತ ಹೇಳಿದ್ರು. ಇದೆಲ್ಲವೂ ಹೇಗಾಗಿದೆ ಅಂದ್ರೆ, ಒಂದ್ ಕಡೆ ಈಗ ಜಾತ್ಯತೀತತ್ವವನ್ನ ಇಟ್ಕೊಂಡು ವಾಪಸ್ ಬಂದು ಎಲ್ಲ ಸಮುದಾಯದೊಂದಿಗೆ ಹೋಗಿ ಓಟನ್ನು ರಾಜಕಾರಣವನ್ನು ಮಾಡ್ಲಿಕ್ಕಾಗಲ್ಲ, ಜೊತೆಗೆ ಭಾರತೀಯ ಜನತಾ ಪಕ್ಷವನ್ನ ಬಿಡ್ಲಿಕ್ಕೂ ಆಗಲ್ಲ. ಅಂತ ಸ್ಥಿತಿಗೆ ಈಗ JDS ಬಂದ್ ನಿಂತಿದೆ. ಈಗಾಗಲೇ ಭಾರತೀಯ ಜನತಾ ಪಕ್ಷ ಹಲವಾರು ಸಣ್ಣ ಪುಟ್ಟ ಪಕ್ಷಗಳನ್ನ ಇದೇ ರೀತಿ ಮುಗಿಸ್ತಾ ಬಂದಿದೆ. ಸೊ ಇಲ್ಲಿ ಇದೇ ಒಂದು ಅವಕಾಶಕ್ಕೋಸ್ಕರ ಕಾಯ್ತಿದ್ದಂತ ಬಿಜೆಪಿಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಂತಾಗಿದೆ. ಈಗ ಸದ್ಯದಲ್ಲಿ ಜಾತ್ಯತೀತ ಜನತಾದಳ, ಅದು ಕರ್ನಾಟಕದ ಅಸ್ಮಿತೆ ಅಂತ ಹೇಳ್ತಾ ಇದ್ವಿ, ಕನ್ನಡಿಗರ ಅಸ್ಮಿತೆ ಅಂತ ಹೇಳ್ತಾ ಇದ್ವಿ, ಇದು ಕನ್ನಡಿಗರ ಪಕ್ಷ ಅಂತ ಹೇಳ್ತಾ ಇದ್ವಿ. ಆ ಪಕ್ಷ ನಾಳೆ ಇರುತ್ತಾ ಅನ್ನುವ ಕ್ವಶನ್ ಮಾರ್ಕ್ ಪ್ರತಿಯೊಬ್ಬರಲ್ಲೂ ಮೂಡ್ತಾ ಇದೆ. ಒಂದು ವೇಳೆ ಈ ಒಂದು ಪಕ್ಷವನ್ನ ಭಾರತೀಯ ಜನತಾ ಪಕ್ಷ ವಿಲೀನ ಮಾಡ್ಕೊಳ್ಳುವುದರ ಜೊತೆಗೆ ಅಥವಾ ಅಲ್ಲಿರ್ತಕ್ಕಂಥ ಎಲ್ಲ ನಾಯಕರನ್ನ ತಾವು ಪಕ್ಷಕ್ಕೆ ಕರ್ಕೊಳ್ಳುವುದರ ಜೊತೆಗೆ ಒಂದು ರೀತಿ ಕನ್ನಡಿಗರ ಅಸ್ಮಿತೆಗೆ ತಿಲಾಂಜಲಿಯನ್ನ ಇಡಬಹುದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ಈ ಒಂದು ಮೈತ್ರಿ ಏನಾಗುತ್ತೆ? ಮೋದಿ ಹೇಳಿದ್ರಲ್ಲಿ ತಪ್ಪೇನಿದೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.